Hi hi, hello, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಪ್ರೀತಿಯ ವಿಚಾರದಲ್ಲಿ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಹೌದು, ಪ್ರೀತಿಯಲ್ಲಿ ರಿಯೂನಿಯನ್ ಇದೆ ಅನ್ನೋದು ಬಂದರೆ ಕಾರ್ಡ್ಸಿನಲ್ಲಿ ಯಾವಾಗ ಅನ್ನುವಂತಹ ಮಾಹಿತಿಯನ್ನು ಕೂಡ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ಆಪ್ಷನ್ ಬರ್ತಾ ಇದೆ, ಒಂದು ವಾಟರ್ ಮೆಲನ್, ಇನ್ನೊಂದು ಮ್ಯಾಂಗೋ ಬರ್ತಾ ಇದೆ ಅಲ್ವಾ? ಓಕೆ, ಸೊ ವಾಟರ್ ಮೆಲನನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಮ್ಯಾಂಗೋ ಅನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ನಿಮಗೆ ಈ ಎರಡು ಫ್ರೂಟ್ಗಳಲ್ಲಿ ಯಾವ ಫ್ರೂಟು ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಫ್ರೂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗ್ಸ್ಗಳನ್ನು ನಾವು ತಗೊಂಡ್ಬಿಡೋಣ. ಓಕೆ ಓಕೆ, ವಾಟರ್ ಮೆಲನನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ರೀಕನ್ಸಿಲಿಯೇಷನ್ ಆಗುವ ಅಥವಾ ರಿಯೂನಿಯನ್ ಆಗುವ ಸಾಧ್ಯತೆ ಇದೆಯಾ ಅನ್ನೋದನ್ನು ನೋಡೋಣ. ಅದಾದ ತದನಂತರದಲ್ಲಿ ಇದೆ ಅನ್ನೋದು ಬಂದರೆ ಸೊ ಯಾವಾಗ ಅಂತ ತಗೊಳ್ಳೋಣ, ಇಲ್ಲ ಅಂತ ಬಂದರೆ ಯಾಕೆ ಅಂತ ತಗೊಳ್ಳೋಣ. ಓಕೆ, ಸೊ ರೀಕನ್ಸಿಲಿಯೇಷನ್ ಆಗುವಂತಹ ಸಾಧ್ಯತೆಗಳು ಇದೆಯಾ ಸ್ಪಿರಿಟ್ಸ್? ಓಕೆ, ಇನ್ನೊಂದು ಕಾರ್ಡ್ ಸ್ಪಿರಿಟ್ಸ್, ರೀಕನ್ಸಿಲಿಯೇಷನ್ ಆಗುವಂತಹ ಸಾಧ್ಯತೆಗಳು ಇದೆಯಾ? ಪೈಲ್ ನಂಬರ್ 1 ಅವರ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ರೀಕನ್ಸಿಲಿಯೇಷನ್ಸ್ ಮಾಡಿಕೊಳ್ಳುವಂತಹ ಮನಸ್ಥಿತಿ ಸದ್ಯಕ್ಕೆ ಇಲ್ಲ. ಅವರ ಮನಸ್ಸಿನಲ್ಲಿ ಗೊಂದಲಗಳು ಇರೋದ್ರಿಂದ ಯಾವ ಕಡೆಗೆ ನಾನು ಗಮನವನ್ನು ಕೊಡಬೇಕು ಅನ್ನುವಂತಹ ಗೊಂದಲಗಳು ಇರೋದ್ರಿಂದ ರೀಕನ್ಸಿಲಿಯೇಷನ್ಸಿನ ಬಗ್ಗೆ ಅವರೇನು ಅಷ್ಟಾಗಿ ಗಮನವನ್ನು ಕೊಡ್ತಾ ಇಲ್ಲ. ಯಾಕೆ ಅನ್ನೋದಾದರೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ನಿಮ್ಮ ಪ್ರೀತಿಯಲ್ಲಿ ಇರೋದ್ರಿಂದ, ಸಿಚುಯೇಷನ್ಸ್ಗಳು ಥರ್ಡ್ ಪಾರ್ಟಿ ಸಿಚುಯೇಷನ್ಸಲ್ಲಿ ಇರೋದ್ರಿಂದ ನಿಮ್ಮ ಪ್ರೀತಿಯ ವ್ಯಕ್ತಿ ಸದ್ಯಕ್ಕೆ ರಿಯೂನಿಯನನ್ನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲೇನೂ ಇಲ್ಲ, ಸದ್ಯಕ್ಕಂತೂ ಇಲ್ಲ. ಸೊ ಅವರ ಆಪ್ಷನ್ಸ್ಗಳು ಇರೋದ್ರಿಂದ, ಅವರಲ್ಲಿ ಎರಡೆರಡು ಆಪ್ಷನ್ಸ್ಗಳು ಇರೋದ್ರಿಂದ ಅವರು ನಿಮ್ಮ ಬಗ್ಗೆ ಗಮನವನ್ನು ಕೊಡುವಂತಹದ್ದು ತೀರಾ ಕಡಿಮೆ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ರಿಯೂನಿಯನ್ ಸದ್ಯಕ್ಕಂತೂ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಲವ್ ಸಿಚುಯೇಷನ್ಸಿನ ಬಗ್ಗೆ ನಾವು ತಗೊಳ್ಳೋದಾದರೆ ಯಾವ ಸಿಚುಯೇಷನ್ಸಿನ ಬಗ್ಗೆ ಹೇಳ್ತಾ ಇದ್ದಾರೆ ನಿಮ್ಮ ಪ್ರೀತಿಯಲ್ಲಿ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ಕಾರ್ಮಿಕ್ ರಿಲೇಶನ್ಶಿಪ್ ಅನ್ನ ರೆಪ್ರೆಸೆಂಟ್ ಮಾಡ್ತದೆ. ಕಾರ್ಮಿಕ್ ರಿಲೇಶನ್ಶಿಪ್ನಲ್ಲಿ ಟ್ರಿಗರ್ ಆಗುವಂತಹದ್ದು, ಮೇಲಿಂದ ಮೇಲೆ ಬ್ರೇಕಪ್ ಆಗುವಂತಹದ್ದು, ಹಲವಾರು ರೀತಿಯ ಹತಾಶೆಗಳಾಗುವಂತಹದ್ದು, ಅವರಿಂದ ನೋವುಗಳಾಗುವಂತಹದ್ದು, ಇದು ಮೇಲಿಂದ ಮೇಲೆ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ರೀಕನ್ಸಿಲಿಯೇಷನ್ಸ್ ಅನ್ನೋದು ಬರೋದೇ ಇಲ್ಲ, ಅಥವಾ ರಿಯೂನಿಯನ್ ಅನ್ನೋದು ಬರೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ನೋವುಗಳು ಕೊಡುವಂತಹದ್ದು, ಟ್ರಿಗರ್ ಆಗುವಂತಹದ್ದು, ಅವರದೇ ಆದಂತಹ ರೀತಿಯಲ್ಲಿ ಯೋಚನೆಯನ್ನ ಮಾಡುವಂತಹದ್ದು, ಯಾವುದೇ ತಪ್ಪುಗಳು ಇಲ್ಲ ಅಂದ್ರೂ ತಪ್ಪುಗಳಾಗಿದೆ ಅನ್ನುವಂತಹ ರೀತಿಯಲ್ಲಿ ಬಿಂಬಿಸೋದು, ಇದೆಲ್ಲವೂ ಕೂಡ ಈ ವ್ಯಕ್ತಿಯಲ್ಲಿ ಇರೋದ್ರಿಂದ ರೀಕನ್ಸಿಲಿಯೇಷನ್ಸಿನ ಬಗ್ಗೆ ಆಲೋಚನೆಗಳನ್ನ ಸದ್ಯಕ್ಕಂತೂ ಮಾಡಿಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಿಚುಯೇಷನ್ಸ್ಗಳಲ್ಲಿ ಬಹಳಷ್ಟು ಟ್ರಿಗರ್ ಆಗ್ತಾ ಇರುವಂತಹದ್ದು ಮತ್ತೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಅಲ್ಲಿ ಎಂಟ್ರಿ ಕೊಟ್ಕೊಂಡಿರೋದ್ರಿಂದ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಅವರು ರೀಯೂನಿಯನಿನ ಬಗ್ಗೆ ಗಮನವನ್ನ ಕೊಟ್ಟಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪೈಲ್ ನಂಬರ್ 2 ಯಾರೆಲ್ಲ ಮ್ಯಾಂಗೋ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ನಾವು ರೀಡಿಂಗ್ ಅನ್ನ ನೋಡೋಣ. ಸೊ ಮ್ಯಾಂಗೋ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದಾರೆ ಸ್ಪಿರಿಟ್ಸ್, ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆಯಾ ಅಥವಾ ಇಲ್ವಾ ಸ್ಪಿರಿಟ್ಸ್? ಮ್ಯಾಂಗೋನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದಾರೆ ಸ್ಪಿರಿಟ್ಸ್, ಅವರಿಗೆ ರೀಯೂನಿಯನ್ ಅನ್ನೋದು ಆಗುತ್ತಾ ಅಥವಾ ಇಲ್ವಾ ಸ್ಪಿರಿಟ್ಸ್? ಇನ್ನೊಂದು ಕಾರ್ಡ್. ಎಸ್, ರಿಯೂನಿಯನ್ ಅನ್ನುವಂತಹದ್ದು ಖಂಡಿತವಾಗಿಯೂ ಆಗತ್ತೆ. ಸೊ ರೀಯೂನಿಯನ್ ಅನ್ನ ನಾನು ಹೇಗೆ ಮಾಡ್ಕೋಬೇಕು, ಯಾವ ರೀತಿ ನಾನು ರೀಯೂನಿಯನ್ನಿನ ಕಡೆಗೆ ಗಮನವನ್ನ ಕೊಟ್ರೆ ನನ್ನ ಪ್ರೀತಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಆಲೋಚನೆಗಳು ಇದೆ. ಸೊ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಖಂಡಿತವಾಗಿಯೂ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ತೋರಿಸ್ತಾ ಇದೆ. ಸೊ ಎಸ್ ಕಾರ್ಡ್ ಕೂಡ ಬಂದಿದೆ. ಹಾಗಿದ್ರೆ ಲವ್ ಸಿಚುಯೇಷನ್ ಯಾವ ರೀತಿ ಇದೆ ಸ್ಪಿರಿಟ್ಸ್? ಪ್ರೀತಿಯ ರೀಯೂನಿಯನ್ನ ಲವ್ ಸಿಚುಯೇಷನ್ ಹೇಗಿದೆ spirits? Pile number 2. Okay, so ಪ್ರೀತಿಯ ಲವ್ ಸಿಚುಯೇಷನ್ಸ್ಗಳು ಏನಾಗಿದೆ ಅಂದರೆ ನೋಡಿ, union, preparing for union, new phase ಅನ್ನುವಂತಹದ್ದು. ಅಂದರೆ ಹಲವಾರು ಟ್ರಾನ್ಸ್ಫಾರ್ಮೇಷನಲ್ಲಿ ಹಲವಾರು ಚೇಂಜಸ್ಗಳನ್ನು ಮಾಡ್ಕೋಬೇಕು, ಮತ್ತು ನಾನು ಎಲ್ಲೆಲ್ಲಿ ತಪ್ಪುಗಳನ್ನು ಮಾಡಿದ್ದೆ ಅದೆಲ್ಲವನ್ನು ಸರಿ ಮಾಡ್ಕೋಬೇಕು, ತುಂಬ ಅಡ್ಜಸ್ಟ್ಮೆಂಟ್ಗಳನ್ನು ಮಾಡ್ಕೋಬೇಕು, ಪ್ರೀತಿಯನ್ನು ನಾನು ಬೆಳೆಸ್ಕೊಬೇಕು ಅಂದರೆ ನನ್ನಲ್ಲಿ ಹಲವಾರು ಚೇಂಜಸ್ಗಳನ್ನು ಮಾಡಬೇಕು ಅನ್ನುವಂತಹ ಪ್ರಿಪ್ರೇಷನ್ಸಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೊಸ ವ್ಯಕ್ತಿ ಅನ್ನುವಂತಹ ರೀತಿಯಲ್ಲಿ ನಾನು ನಿನ್ನ ಮುಂದೆ ಬಂದು ನಿಲ್ತೀನಿ, ಖಂಡಿತವಾಗಿಯೂ ಪ್ರೀತಿಯನ್ನು ಉಳಿಸ್ಕೋತೀನಿ ಅನ್ನುವಂತಹ ರೀತಿಯಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ಎಷ್ಟು ದಿನ ಆಗತ್ತೆ ಅನ್ನುವಂತಹ ಕ್ಯೂರಿಯಾಸಿಟಿ ನಿಮ್ಮಲ್ಲಿ ಇದ್ದರೆ, ಇನ್ನೆಷ್ಟು ದಿನಗಳವರೆಗೆ ಆಗತ್ತೆ ಅನ್ನೋದಾದರೆ, ರಿಯೂನಿಯನ್ ಇನ್ನೆಷ್ಟು ದಿನದಲ್ಲಿ ಆಗತ್ತೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನು ಅನ್ನೋದನ್ನ ನೋಡೋಣ.
ಸೊ ರಿಯೂನಿಯನ್ ಅನ್ನುವಂತಹದ್ದು ಇನ್ನೊಂದು 12 ವಾರಗಳ ಒಳಗೆ, ಅಷ್ಟೊಂದೇನು ಬೇಕಾಗಲ್ಲ. ಸೊ ಯಾಕಂದರೆ ಎಲ್ಲ ಪ್ರಿಪ್ರೇಷನ್ಸು ಆಲ್ರೆಡಿ ನಡೀತಾ ಇರೋದ್ರಿಂದ 12 ವಾರಗಳ ಒಳಗಡೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಆದಷ್ಟು ಬೇಗವೇ ರಿಯೂನಿಯನ್ ಆಗುತ್ತೆ. ಯೂನಿವರ್ಸಿನಲ್ಲಿ ಹಲವಾರು ಆಲೋಚನೆಗಳನ್ನು ಮಾಡುವಂತಹ ವ್ಯಕ್ತಿಗಳಿರ್ತಾರೆ, ಮತ್ತೆ ಮೂಮೆಂಟ್ಸ್ಗಳನ್ನು ತಗೊಳ್ಳೋದ್ರಲ್ಲಿ ಒಬ್ಬರು ಫಾಸ್ಟ್ ಆಗಿ ತಗೋತಾರೆ, ಒಬ್ರು ಸ್ಲೋ ಆಗಿ ತಗೋತಾರೆ. ಆದರೆ ಸ್ಲೋ ಆಗಿ ತಗೊಳ್ಳೋರು ರಿಯೂನಿಯನ್ ಮಾಡ್ಕೊಳ್ಳಲ್ವಾ, ಫಾಸ್ಟ್ ಆಗಿ ತಗೊಳ್ಳೋರು ಮಾತ್ರ ರಿಯೂನಿಯನ್ ಮಾಡ್ಕೊಳ್ಳೋದಾ ಅಂದರೆ ಖಂಡಿತವಾಗಿಯೂ ಇಲ್ಲ. ಫಾಸ್ಟ್ ಆಗಿ ಒಂದು ಆಕ್ಷನ್ಸ್ ಅನ್ನ ಪ್ರೀತಿಯ ವಿಚಾರದಲ್ಲಿ ತಗೊಳ್ಳೋರು ಬೇಗ ರಿಯೂನಿಯನ್ ಅನ್ನ ಮಾಡ್ಕೋತಾರೆ. ಸ್ವಲ್ಪ ಸ್ಲೋ ಆಗಿ ವಿಚಾರಗಳಲ್ಲಿ, ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ ಅನ್ನ ತಗೊಳ್ಳೋರಿಗೆ ಒಂದು ರೀತಿಯ ಟೈಮ್ ಅನ್ನೋದು ಜಾಸ್ತಿ ಬೇಕಾಗುತ್ತೆ. ಒಟ್ಟಿನಲ್ಲಿ ಯಾರೇ ಆಗಿದ್ರು ಕೂಡ ಇವತ್ತಿನಿಂದ ಯಾರೆಲ್ಲ ರೀಡಿಂಗ್ ಅನ್ನು ನೋಡಿದಿರಾ, 12 ವಾರಗಳ ಒಳಗಡೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯೂನಿಯನ್ ಆಗತ್ತಾ ಅಥವಾ ಆಗಲ್ವಾ, ಆಗೋದಾದ್ರೆ ಯಾವಾಗ ಆಗತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಸೊ ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.